Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಏಂಜಲ್ಸ್ ನಿಮಗೆ ಏನು ಮೆಸೇಜ್ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಓಕೆ, ಯಾರಿಗೆಲ್ಲ law of attraction and manifestation ಕೋರ್ಸ್ನ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ, ಮೂರು ದಿನದ ಕಾರ್ಯಾಗಾರನ ನಾವು ಮಾಡ್ತಾ ಇದ್ದೀವಿ, ಹದಿನೈದು, ಹದಿನಾರು, ಹದಿನೇಳು. ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಜಾಯಿನ್. ಇದರಲ್ಲಿ ನೀವು ಇಷ್ಟಪಟ್ಟ ವಿಷಯವನ್ನು ಬೇಗ ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡಬಹುದು. ಆ ಒಂದು ಟೆಕ್ನಿಕ್ಸ್ನ ಇದರಲ್ಲಿ ಕಲ್ತ್ಕೋತೀರ. Okay, let us start. ನಿಮ್ಮ ಏಂಜಲ್ಸ್ ನಿಮಗೆ ಏನು ಮೆಸೇಜ್ ಕೊಡ್ತಿದ್ದಾರೆ? ಕೆಲವೊಬ್ಬರಿಗೆ ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ಯಾರು ಅಂತ ಗೊತ್ತಿರೋದಿಲ್ಲ. ಕೆಲವೊಬ್ಬರಿಗೆ ಪರ್ಟಿಕ್ಯುಲರ್ ಆಗಿ ಒಂದು ಏಂಜಲ್ ಫೇವ್ರೇಟ್ ಇರ್ತಾರೆ. ಕೆಲವೊಬ್ಬರಿಗೆ ಯಾಕೆ ಹೀಗಾಗ್ತಿದೆ, ಏಂಜಲ್ಸ್ ನನ್ನ ಸುತ್ತ ಇದ್ದಾರಾ ಇಲ್ವಾ, ಅಥವಾ ನನ್ನ ಜೊತೆಗೆ ಯಾವ ಏಂಜಲ್ಸ್ ಇಲ್ವಾ, ಈ ಥರದ್ದೆಲ್ಲ ಕನ್ಫ್ಯೂಷನ್ಸ್ ಇರುತ್ತೆ. ನಿಮ್ಮ ಏಂಜಲ್ಸ್ ನಿಮ್ಮ ಸುತ್ತ ಯಾವಾಗೂ ಇರ್ತಾರೆ. ಬಟ್ ಇನ್ನು ಸ್ಪಿರಿಚುವಲ್ ಪ್ರಾಕ್ಟೀಸ್ ಹಾಗೆಯೇ ಪಾಸಿಟಿವ್ ಥಾಟ್ಸಿಂದ ಕೆಲವೊಂದು ಚೇಂಜಸ್ಸಿಂದ ನೀವು ನಿಮ್ಮ ಪ್ರೆಸೆನ್ಸ್ ಇರುವಂಥ ಏಂಜಲ್ನ ಐಡೆಂಟಿಫೈ ಮಾಡಬಹುದು. ಇನ್ನು ಕೆಲವೊಬ್ಬರಿಗೆ ಗೊತ್ತೇ ಆಗೋದಿಲ್ಲ, ಅವರ ಕೊಡುವಂತಹ ಹಿಂಟ್ಸ್ ಆಗಿರಬಹುದು, ಮೆಸೇಜಸ್ ಆಗಿರಬಹುದು, ಅದನ್ನು ರಿಸೀವ್ ಮಾಡ್ಕೊಳಕ್ಕಾಗೋದೇ ಇಲ್ಲ. ಸೊ ಈ ಥರ ಏನಾದರೂ ನಿಮಗೆ ಫೀಲ್ ಆಗ್ತಾಯಿದ್ರೆ ಈ ಮೆಸೇಜ್ ಮೂಲಕ ನಾನು ಐಡೆಂಟಿಫೈ ಮಾಡ್ತೀನಿ ನಿಮ್ಮ ಏಂಜಲ್ಸ್ ಕಡೆಯಿಂದ ನಿಮಗೆ ಏನು ಮೆಸೇಜ್ ಬರ್ತಿದೆ. Let start. Yin and Yang energy, number twenty-two. Number eight, indecision. Patience. Storm warning, storm warning and angel of strength.
Envy, bottom of the deck. Wow, wow, financial constraint, number thirteen. So ನಿಮ್ಮ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಇದೆ ಅಂದರೆ, ಡೆಫಿನೆಟ್ಲಿ ಯಾರೆಲ್ಲ ಇನ್ ಆ್ಯಂಡ್ ಯಾಂಗ್ ಎನರ್ಜಿ ಬಗ್ಗೆ ವರ್ಕ್ ಮಾಡ್ತಾ ಇದ್ದೀರೋ ಅಥವಾ ಆ್ಯಕ್ಷನ್ ತೊಗೊಂಡಿದ್ದೀರೋ ಅದು ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ ಆಗ್ತಾ ಇದೆ. ಮೇ ಬಿ ನೀವು ಹೌಲೈಟ್ ಯೂಸ್ ಮಾಡ್ತಿರಬಹುದು, that is completely helping you to manage your yin and yang energy. ಇನ್ನು ಕೆಲವೊಂದು ಮೆಸೇಜಲ್ಲಿ ಏನು ಬರ್ತಿದೆ ಅಂತಂದರೆ, ಈ ಥರದ ಸಿಂಬಾಲ್ ಅಥವಾ ಇನ್ ಆ್ಯಂಡ್ ಯಾಂಗ್ ಎನರ್ಜಿ ಏನಿದೆಯೋ ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ ಮಾಡುವಾಗ ನೀವು ಮೇ ಬಿ ತುಂಬ ಕೋಪ ಬರ್ತಿರಬಹುದು ನಿಮಗೆ, ಅಥವಾ ನೀವು ಫೆಮಿನೈನಲ್ಲಿ ತುಂಬ ಇನ್ಫ್ಲುಯೆನ್ಸ್ ಆಗಿ ಎಮೋಷನಲ್ ಇರಬಹುದು, ಅಥವಾ ಮ್ಯಾಸ್ಕುಲೈನ್ ಎನರ್ಜಿಯಲ್ಲಿ ನೀವು ಓವರ್ ಆ್ಯಕ್ಟಿವ್ ಆಗಿ ತುಂಬ ಸಿಟ್ಟು, ಆಕ್ರೋಶ, ಅಲೋನ್ ಆಗಿರೋದು ಈ ಥರನೂ ಫೀಲ್ ಮಾಡ್ತಿರಬಹುದು. If that yin and yang energy ಬಗ್ಗೆನೇ ಒಂದು ರೀಡಿಂಗ್ ಮಾಡ್ತೀನಿ ನಾನು separate. It takes more time. Masculine energy ಹೇಗೆ ಬಿಹೇವ್ ಮಾಡ್ತಾರೆ, ಫೆಮಿನೈನ್ ಎನರ್ಜಿ ಹೇಗೆ ಬಿಹೇವ್ ಮಾಡ್ತಾರೆ, so how to balance this, ಇದನ್ನು ಒಂದು ರೀಡಿಂಗ್ ಮಾಡಿ ಹೇಳ್ಕೊಡ್ತೀನಿ ನಾನು. ಬಟ್ ಈ ಒಂದು ವಿಚಾರದಲ್ಲಿ ನೀವು ಬ್ಯಾಲೆನ್ಸಿಂಗ್ ಇದೆ ಅನ್ನುವಂಥದ್ದು ಇಲ್ಲಿ ಮೆಸೇಜ್ ಬರ್ತಿದೆ. ಇನ್ನು ಸ್ಟಾರ್ಮ್ ವಾರ್ನಿಂಗ್ ಇಲ್ಲಿ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ಸಾಕಷ್ಟು ವಿಷಯಗಳಲ್ಲಿ ಇವಾಗ ನಿಮಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಅಂದರೆ ಕನ್ಫ್ಯೂಷನ್ಸ್ ಶುರು ಆಗ್ಬಿಟ್ಟಿದೆ. ಈ ಕನ್ಫ್ಯೂಷನಿಂದ ಒಂದು ಭಯ ಆಗಿದೆ, ಫ್ಯೂಚರ್ ಬಗ್ಗೆನೂ ಭಯ ಆಗಿದೆ, ಜೊತೆಗೆ ಡಿಸಿಷನ್ ತಗೊಳ್ಳೋದು ತುಂಬ ಕಷ್ಟ ಆಗ್ತಿದೆ. ಈಗಾಗಲೇ ನೀವು ನೋಡ್ಬೋದು, ಅಂದರೆ ಪ್ರೆಸೆಂಟ್ ನ್ಯೂಸಲ್ಲೇ ನೋಡಬಹುದು ಸೆಲೆಬ್ರಿಟೀಸ್ಗೆಲ್ಲ ಎಷ್ಟು ತೊಂದರೆಗಳಾಗ್ತಿದೆ ಅಂತ. Because number ಏಯ್ಟೇ ಆ ರೀತಿಯಾಗಿ. ಈಗ ನಿವೇದಿತಾ ಮತ್ತು ಚಂದನ್ ಅವ್ರದ್ದು ಅಷ್ಟೇ ಡಿವೋರ್ಸ್ ಆಗಿರಬಹುದು. ಈ ಕೇಸಲ್ಲಿ ಏನಾಗುತ್ತೆ ಅಂದರೆ ಅವ್ರದ್ದು ನಂಬರ್ ಏಯ್ಟ್ ಬರುತ್ತೆ, ನಿವೇದಿತಾದು ನಂಬರ್ ಏಯ್ಟ್ ಬರುತ್ತೆ, ಮದುವೆ ಆಗಿದ್ದ ಡೇಟು ಏಯ್ಟ್ ಬರುತ್ತೆ. ಅಂದರೆ ಮೂರು ಇದರಲ್ಲೂ ಏಯ್ಟ್ ಕಾಮನ್ ಆಗಿರೋದ್ರಿಂದನೇ ಅವರು ಈ ಒಂದು ಡಿವೋರ್ಸ್ ಆಗೋದಕ್ಕೆ ಕಾರಣ, ಇಲ್ಲಿವರೆಗೂ ಬಂದದ್ದಕ್ಕೆ. ಇಲ್ಲಿ ನಂಬರ್ ಏಯ್ಟ್ ಕಾರ್ಡ್ ಬಂದಿದ್ದಕ್ಕೆ ನಾನು ಇದನ್ನು ಮೆನ್ಷನ್ ಮಾಡ್ತಿದ್ದೀನಿ. ಅಂದರೆ ಡಿಸಿಷನ್ ಮೇಕಿಂಗ್ ತುಂಬ ಟಫ್ ಆಗಿರತ್ತೆ ಈ ಸಮಯದಲ್ಲಿ. ನಿಮಗೆ ಯಾರ್ದಾದ್ರೂ ಗೈಡೆನ್ಸ್ ಬೇಕು, ಅಥವಾ ನೀವು ಸ್ಪಿರಿಚುಯಾಲಿಟಿಯಲ್ಲಿ ಒಂದು ಯಾವುದಾದ್ರೂ ಮೆಡಿಟೇಷನ್ ಮುಖಾಂತರ, ಪ್ರಾಕ್ಟೀಸ್ ಮುಖಾಂತರ ಇದಕ್ಕೆ ಒಂದು ದಾರಿನ ಕಂಡ್ಕೋಬಹುದು. ನೀವೇನಾದರೂ ಈ ಟೆನ್ಷನಿಂದ ಅಥವಾ ನಿಮ್ಮ yin and yang energy balance ಮಾಡದೆ ನಿಮ್ಮದೇ ಏನೋ ಒಂದು ಏನಂತಾರೆ, ನನಗಿಷ್ಟ ನಾನು ಇದನ್ನು ಮಾಡ್ತೀನಿ, ನಾನು ಇರೋದೇ ಹೀಗೆ, ನಾನು ಇದನ್ನು ಮಾಡ್ತೀನಿ, ನಾನು ಬೇರೆಯವ್ರಿಗೋಸ್ಕರ ಚೇಂಜ್ ಆಗಲ್ಲ, ಈ ಥರದ ಥಾಟ್ಸಲ್ಲಿ ನೀವೇನಾದರೂ ಡಿಸಿಷನ್ಸ್ನ ತಗೊಂಡ್ರೆ you will fail. Please take pause and ಪೇಷನ್ಸಿಂದ ನಿಮ್ಮ ಡಿಸಿಷನ್ಸ್ನ ತಗೊಳ್ಳೋದು ತುಂಬ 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 ಇಂಪಾರ್ಟೆಂಟ್ ಇದೆ. ಈ ಸಮಯದಲ್ಲಿ ನೀವು ಪೇಷನ್ಸಿಂದ ಡಿಸಿಷನ್ ತಗೊಳ್ಳೋದು ಇಂಪಾರ್ಟೆಂಟ್ ಇದೆ. ಕೆಲವೊಂದು ವಿಷಯದಲ್ಲಿ ನಿಮಗೆ ವೆಯ್ಟಿಂಗ್ ಅನ್ನುವಂಥದ್ದು ಕಾಣಿಸ್ತಾ ಇದೆ, ಬಟ್ ಅದು ಈಗಷ್ಟೇ. ಮುಂದಿನ ದಿನಗಳಲ್ಲಿ ಆ ಒಂದು ವೆಯ್ಟಿಂಗ್ ಬೇಗ ಕಂಪ್ಲೀಟ್ ಆಗುವಂಥದ್ದಿದೆ. ನೀವು ನಂಬಿರುವಂಥ ಶಕ್ತಿಗಳು, ದೇವರನ್ನ ನೀವೇನು ಪ್ರೇಯರ್ ಮಾಡ್ತಿದ್ರು, ಏಂಜಲ್ ಆಫ್ ಸ್ಟ್ರೆಂತ್ ನಿಮ್ಮ ಜೊತೆಗೆ ಇರುವಂಥದ್ದು, ಸ್ಟ್ರೆಂತ್ ಏಂಜಲ್ ನಿಮ್ಮ ಜೊತೆಗಿರೋದ್ರಿಂದ ನಿಮಗೆ ಧೈರ್ಯ ಇದೆ.
ಬಟ್ ಯಾವುದೋ ಒಂದು ನೆಗೆಟಿವ್ ಥಾಟಿಂದ ನೀವು ವೀಕ್ ಆಗಿದ್ದೀರಾ ಅಥವಾ ನಿಮ್ಮನ್ನು ನೀವು ಕಂಪ್ರೆಸ್ಡ್ ಆಗಿ ಇಟ್ಕೊಂಡಿದ್ದೀರಾ. Please change your self. ನೀವು ಮುಂಚೆ ಹೇಗಿದ್ರಿ? ನೀವು ಮುಂಚೆ ನಾಲೆಡ್ಜಬಲ್ ಪರ್ಸನ್ ಆಗಿದ್ರಿ, ಕ್ರಿಯೇಟಿವ್ ಪರ್ಸನ್ ಆಗಿದ್ರಿ, ವರ್ಕೋಹಾಲಿಕ್ ಆಗಿದ್ರಿ, ತುಂಬ ಕೇರಿಂಗ್ ಪರ್ಸನ್ ಆಗಿದ್ರಿ. ಬಟ್ ಈಗ ಎಲ್ಲೋ ನಿಮ್ಮನ್ನು ನೀವು ಒಂದು ಬಾಕ್ಸ್ ಒಳಗಡೆ ಹಾಕ್ಕೊಂಡ್ಬಿಟ್ಟಿದ್ದೀರಾ ಅಥವಾ ನಿಮ್ಮನ್ನು ನೀವು ಕೇರ್ ಮಾಡ್ತಿಲ್ಲ ಅಂತ ಅನ್ನಿಸ್ತಾ ಇದೆ. ದಯವಿಟ್ಟು ಚೇಂಜ್ that. ನಿಮ್ಮ ಏಂಜಲ್ಸ್ ಹೇಳ್ತಾ ಇದ್ದಾರೆ, you have to become strong ಅನ್ನೋವಂಥದ್ದು. ಎನ್ ವಿ ಕಾರ್ಡಲ್ಲಿ ಏನು ಹೇಳುತ್ತೆ ಅಂದರೆ, ಅಂದರೆ ಇಲ್ಲಿ ಅಂದರೆ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್, ಇಲ್ಲಿ ನೋಡಿ, ಇದು ಬ್ಲ್ಯಾಕ್ ಕಲರ್ ಇದೆ, ಇಲ್ಲಿ ಗೋಲ್ಡ್ ಇದೆ. ಅಂದರೆ ಯಾರೋ ಒಬ್ಬರು ಅವರ ಒಂದು ಇದರಿಂದ ಆಸೆಗಳನ್ನು ತೋರಿಸಿರಬಹುದು, ನಿನ್ನ ಫ್ಯೂಚರ್ ಹೀಗಾಗ್ಬಿಡತ್ತೆ, ನೀನು ಹೀಗೆ ಮಾಡಿಬಿಡ್ತೀಯಾ, ನಿನ್ನ ಲೈಫ್ ಹಂಗಾಗತ್ತೆ ಅಂತ. But without taking action, without facing challenges, without patience ಇದು ಸಾಧ್ಯ ಇಲ್ಲ. ಓಕೆ, ಅರ್ಥ ಆಯಿತು ಅಂತ ಅಂದ್ಕೊತೀನಿ. ದಯವಿಟ್ಟು ಅದು ಏನು ಅನ್ನೋದನ್ನು ತಿಳ್ಕೊಳ್ಳಿ. ನೀವು ಇಲ್ಲಿ ವೆಯ್ಟಿಂಗಲ್ಲಿರೋದು ನಿಮ್ಮ ಡಿಸಿಷನ್ ಮೇಕಿಂಗಾ, ಅಥವಾ ನಾನು ಏನು ಮಾಡಬೇಕು ಅನ್ನೋದೇ ಕನ್ಫ್ಯೂಷನ್ನಾ, ಅಥವಾ ನನಗೆ ಯಾರು ಹೆಲ್ಪ್ ಮಾಡ್ತಾ ಇಲ್ಲ ಅನ್ನೋದೇ ನಿಮ್ಮ ಬೇಜಾರಾ, ಅಥವಾ ನನ್ನಲ್ಲಿ ಧೈರ್ಯ ಇಲ್ಲ, yin and yang energy balance ಇಲ್ಲ ಅನ್ನೋದಾ, ಅಥವಾ ನಮ್ಮ ಫ್ಯಾಮಿಲಿಲಿ ನಾವು ಬಡವರು, ಅಥವಾ ನಮ್ಮ ಫ್ಯಾಮಿಲಿಲಿ ನಂಗೆ ಸಪೋರ್ಟ್ ಇಲ್ಲ, ಅಥವಾ ನನ್ನನ್ನು ಯಾರೂ ಇಷ್ಟಪಡಲ್ಲ, ಅಥವಾ ನನ್ನ ಲೈಫಲ್ಲಿ ಏನೂ ಚೇಂಜ್ ಆಗಿ, ಇದೇನಾ ನಿಮ್ಮ ಸ್ಟಾಪೇಜಸ್? ಪ್ಲೀಸ್ ಐಡೆಂಟಿಫೈ ಮಾಡಿ ಅದ್ರ ಬಗ್ಗೆ. ಎನ್ವಿ ಅಂದರೆ ನಿಮ್ಮ ಫ್ಯೂಚರ್ನ ನೀವು ಗೋಲ್ಡನ್ ಡೇಸ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು ಅಂದರೆ ಎಸ್, ಪ್ರೆಸೆಂಟಲ್ಲಿ ಸ್ವಲ್ಪ ಸ್ಟ್ರೆಂಥನ್ ಆಗುವಂಥದ್ದು, ಅದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳುವಂಥದ್ದು ಇಂಪಾರ್ಟೆಂಟ್ ಇದೆ. ಇನ್ನು ಏನು ಮೆಸೇಜ್ ಬರ್ತಿದೆ ನಿಮ್ಮ ಏಂಜಲ್ಸ್ ಕಡೆಯಿಂದ? ದಯವಿಟ್ಟು. ಓ ಓ ಓ thank you. Okay, thank you. ಯಾವ okay okay chair, empathy. Someone is leaving your life. So someone ಅಂದ ತಕ್ಷಣ ಭಯ ಆಗಬೇಡಿ, ಯಾವುದೋ ಒಂದು ವ್ಯಕ್ತಿನೇ ನನ್ನ ಲೈಫಿಂದ ಹೋಗ್ಬಿಡ್ತಾರಾ ಅಂತೆಲ್ಲ. ಇದು ಪೊಸಿಷನ್ ಆಗಿರಬಹುದು, ಅಥವಾ ರೀಸೆಂಟಾಗಿ ನೀವು ಯಾವುದಾದ್ರೂ ಜಾಬ್ನ ಕ್ವಿಟ್ ಮಾಡಿದರೆ ನಿಮ್ಗೆ ಅನ್ನಿಸ್ತಾ ಇರ್ಬೋದು ನನಗೆ ಫ್ಯೂಚರಲ್ಲಿ ಜಾಬ್ ಸಿಗುತ್ತಾ ಇಲ್ವಾ ಅಂತ. ಸೊ ಅದ್ರ ಬಗ್ಗೆ ಇದು ಕ್ವಶನ್, ಆ ಥರ ನಿಮಗೆ ಕನ್ಫ್ಯೂಷನ್ ಆಗಿರಬಹುದು. ಅಥವಾ ಕೆಲವೊಬ್ರಿಗೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ಆ ವ್ಯಕ್ತಿ ಇವಾಗ ನನ್ನ ಮಾತಾಡಿಸ್ತಾ ಇಲ್ಲ ಅಂದರೆ ಅವ್ರು ನನ್ನ ಲೈಫಿಂದ ಹೋಗ್ಬಿಟ್ರಾ ಅನ್ನೋಂಥ ಭಯ ಇದೆ. ಹಾಗೆ ಕೆಲವೊಬ್ಬರಿಗೆ ನಾನು ಅಂದ್ಕೊಂಡಿರುವಂತಹ ಡ್ರೀಮ್ ಜಾಬ್ ಅಥವಾ ನಾನು ಸರ್ಚ್ ಮಾಡ್ತಿರುವಂಥ ಜಾಬ್ ನನಗೆ ಸಿಗುತ್ತಾ ಇಲ್ವಾ ಅನ್ನುವಂಥದ್ದಿದೆ. ಇನ್ನು ಕೆಲವೊಬ್ಬರಿಗೆ ಅವ್ರು ಅಂದ್ಕೊಂಡಿರುವಂತಹ ಕೆಲಸ ಆಗತ್ತಾ ಇಲ್ವಾ, ಸ್ವಂತ ಉದ್ಯೋಗ ಆಗಿರಬಹುದು, ಬೊಟಿಕ್ ಆಗಿರಬಹುದು, ಪ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, what ever, beautician ಆಗಿರಬಹುದು. ಯಾಕಂದರೆ ಇಲ್ಲಿ ಎರಡು ಥರ ಮೆಸೇಜ್ ಕೊಡುತ್ತೆ, ನಿಮ್ಮ ಕ್ಲೈಂಟ್ಸ್ ಚೇರ್ ಮೇಲೆ ಕೂತಿರುವಂಥದ್ದು ಅಥವಾ ನೀವೇ ಚೇರ್ ಮೇಲೆ ಕೂತಿರುವಂಥದ್ದು, ಎರಡು ಮೆಸೇಜ್ ಇದೆ. ಸೊ ಎರಡಕ್ಕೂ ಅಷ್ಟೇ ನಿಮ್ಮ ಏಂಜಲ್ಸ್ ಹೇಳ್ತಾ ಇರೋದು ಗೋ ಗೆಟ್ it ಅನ್ನುವಂಥ ಮೆಸೇಜ್.
Dogs, getting together with friends, dogs. Okay, ಇಲ್ಲಿ ಕೆಲವೊಬ್ಬರು ನಿಮ್ಮ ಹಿಂದೆ ಬೋ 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 ಓಕೆ ಹೇಳ್ತಿರ್ತಾರೆ, ಮಾತಾಡ್ತಿರ್ತಾರೆ, ಬಟ್ don't care. ನೀವು ಹೀಗಿದ್ರೂ ಮಾತಾಡ್ತಾರೆ, ನೀವು ಹಾಗಿದ್ರೂ ಮಾತಾಡ್ತಾರೆ. And they always judge you, but don't worry. ಎಲ್ಲಾನು ಪರ್ಫೆಕ್ಟಾಗಿರೋರು ಏನು ಮಾಡೋಕ್ಕೆ ಆಗಲ್ಲ. ಇಂಪರ್ಫೆಕ್ಷನ್ ಇರೋದ್ರಿಂದನೇ ಮೇ ಬಿ ನಮಗೆಲ್ಲರಿಗೂ ಒಂದೊಂದು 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 ಕ್ಯಾರೆಕ್ಟರ್ ಇದೆ. ಎಷ್ಟೇ ಹುಡುಕಿದ್ರೂ ಒಬ್ಬರ ಥರ ಇನ್ನೊಬ್ಬರು ಸಿಗೋದಿಲ್ಲ, ಒಬ್ಬರ ಥರ ಇನ್ನೊಬ್ರದ್ದು ಕ್ಯಾರೆಕ್ಟರ್ ಇರೋದಿಲ್ಲ. We are special. And ಅವ್ರ ಬಗ್ಗೆ ಕೇರ್ ಮಾಡದೆ ನಿಮ್ಮ, ಯಾಕಂದರೆ ಇಲ್ಲಿ ನೋಡಿ, ಇದು ಬಾಯಿ ಮುಚ್ಚಿರೋದಿದೆ, ಇದು ನಾಲ್ಗೆ ಹಿಂಗೆ ಆಚೆ ಹಾಕಿರೋದಿದೆ. ಇದರ ಅರ್ಥ ಏನು ಅಂದರೆ, ಒಬ್ಬರು ಅಬ್ಸರ್ವ್ ಮಾಡಿ ನೆಗೆಟಿವ್ ಐಯಿಂದ ನಿಮ್ಮನ್ನು ಕೆಳಗೆ ತರೋಕ್ಕೆ ಟ್ರೈ ಮಾಡ್ತಾರೆ, ಇನ್ನೊಬ್ಬರು ಕೆಟ್ಟ ಮಾತಾಡಿ ಅವರು ನಿಮ್ಮನ್ನು ನಿಂದಿಸಿ ನಿಮ್ಮನ್ನು ಡೌನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ನೀವು ಅದಕ್ಕೆ ಕಿವಿಗೊಡದೆ, ಯಾಕಂದರೆ ಇಲ್ಲಿ ಇಯರ್ ಬಂದಿದೆ ನೋಡಿ, ನೀವು ಅದಕ್ಕೆ ಕಿವಿಗೊಡದೆ, because ಇಲ್ಲಿ ನೀವು ಇತ್ತೀಚೆಗೆ ತುಂಬ ಬೇರೆಯವ್ರು ನಿಮ್ಮ ಬಗ್ಗೆ ಮಾತಾಡೋದು ಅಥವಾ ಬೇರೆಯವ್ರು ನಿಮ್ಮ ಬಗ್ಗೆ ನೆಗೆಟಿವ್ ಹೇಳೋದು ಅಥವಾ ನೀವು ಮಾಡೋ ಕೆಲಸಕ್ಕೆ ಇದು ನಿನ್ಗೆ ಆಗಲ್ಲ, ಇದು ನೀನು ಮಾಡಬೇಡ ಅನ್ನೋವಂಥ ಅಡ್ವೈಸ್ಗಳನ್ನು ರಿಸೀವ್ ಮಾಡ್ಕೋತಿದ್ದೀರಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅಂಥದನ್ನೆಲ್ಲ ನೀವು ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಬಿಡಿ. That is most important. ಹಾಗೆಯೇ ಇದು ಗುಡ್ ನ್ಯೂಸ್ ಬಗ್ಗೆ ಇದೆ. ನಿಮ್ಮ ವಿಷಯದಲ್ಲಿ ನೀವು ಪ್ರಯತ್ನ ಪಡ್ತಿರೋದು ಅಥವಾ ನೀವು ಇಷ್ಟಪಟ್ಟಿರುವಂಥ ವಿಷಯದಲ್ಲಿ ನಿಮಗೆ ಗುಡ್ ನ್ಯೂಸ್ ಬರುವಂಥದ್ದಿದೆ. ಕಂಗ್ರ್ಯಾಚುಲೇಷನ್ಸ್. ಇದು ನಿಮ್ಮ ಏಂಜಲ್ಸ್ ಮೆಸೇಜ್ ಆಗಿರೋದ್ರಿಂದ ಡೆಫಿನೆಟ್ಲಿ ನಿಮಗೊಂದು ಗುಡ್ ನ್ಯೂಸ್ ಬರುತ್ತೆ. Fire, strong emotional passional love or hate. So again ಲವಲ್ಲಿ love, emotion, sex, hug, kiss ಈ ರೀತಿಯಾಗಿ ಫೈರ್ ಎನರ್ಜೀಸ್ ಇದೆ. ಅಥವಾ ಮೇ ಬಿ ನೀವು ಫ್ಯಾಟ್ ಬರ್ನ್ ಆ ಥರ ಏನಾದರೂ ವರ್ಕೌಟ್ಸ್ ಮಾಡ್ತಾ ಇರಬಹುದು, ಜಿಮ್ಮಿಗೆ ಸೇರ್ಕೊಳ್ಳುವಂಥದ್ದು ಅಥವಾ ವೆಯ್ಟ್ ಲಾಸ್ ಆ ಥರ ಏನೋ ಮಾಡ್ತಾ ಇದ್ದೀರಾ. ಮೇ ಬಿ ಅದೇ ನಿಮ್ಮ ಏಮ್ ಆಗಿರಬಹುದು. ಅಥವಾ ನೀವೇ ಸೆಲೆಬ್ರಿಟೀಸ್, ಅಥವಾ ನೀವು ಥಿಯೇಟರ್ ಆ್ಯಕ್ಟರ್ ಆಗಿದ್ದರೆ, ಅಥವಾ ನೀವು ಆ್ಯಕ್ಟರ್ಸ್, ಬ್ಯೂಟಿಷಿಯನ್ ಅಥವಾ ಸೀರಿಯಲ್ ಆ್ಯಕ್ಟರ್, ಈ ಥರ ನೀವೇನೋ ಒಂದು ನಿಮ್ಮ ಪ್ರೊಫೆಷನ್ ಇದ್ದರೆ ಡೆಫಿನೆಟ್ಲಿ ಬ್ಯೂಟಿ ಮತ್ತು ವೆಯ್ಟ್ ಲಾಸ್ ಎರಡೂ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನೀವು ಬ್ಯಾಲೆನ್ಸ್ ಮಾಡ್ತಿದ್ದೀರಾ. Gavel, involvement with the law. So ತುಂಬ ಸತಿ ಅನಿಸುತ್ತೆ, ನಾನು ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ, ನನಗೆ ನ್ಯಾಯ ಸಿಗಲ್ವಾ ಅಥವಾ ನಾನು ಮಾಡ್ತಾ ಇರೋದು ತಪ್ಪಾ ಅಂತ ಕೆಲವೊಂದು ಸತಿ ನೀವೇ ನಿಮ್ಮ ಕ್ವಶನ್ ಮಾಡ್ಕೋತೀರ. ಸೊ ಅದನ್ನು ಬಿಟ್ಬಿಡಿ. ಮಾಡೋ ಕೆಲಸನ ವಿತ್ ಅ ಪಾಸಿಟಿವ್ ನೋಟ್. ಇವತ್ತು ನನಗೆ ಒಳ್ಳೇದಾಗತ್ತೆ, ಇವತ್ತು ನಾನು ಮಾಡ್ತಾ ಇರೋದು ಒಳ್ಳೆ ಕೆಲಸ, ನಾನು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತೀನಿ, ಇನ್ the positive note ನೀವು ಸ್ಟಾರ್ಟ್ ಮಾಡಿದ್ರೆ ನೀವು ನಿಮ್ಮನ್ನು ಜಡ್ಜ್ ಮಾಡ್ಕೊಳ್ಳೋ ವಿಷಯ ಬರೋದೇ ಇಲ್ಲ. ಇಲ್ಲೆಲ್ಲ ಹೇಗೆ ನಿಮಗಲ್ಲ, ಜನರಲಿ ನಾನು ಹೇಳ್ತಾ ಇದ್ದೀನಿ. ಜನ ಹೆಂಗೆ ಯೋಚನೆ ಮಾಡ್ತಾರೆ ಅಂದರೆ, ನಾನು ಈ ಥರ ಡ್ರೆಸ್ ಹಾಕ್ಕೊಂಡ್ರೆ ಅವ್ರು ಏನು ಅನ್ಕೋತಾರೋ, ನಾನು ಈ ಥರ ಮೇಕಪ್ ಮಾಡಿಕೊಂಡ್ರೆ ಅವ್ರು ಏನು ಅನ್ಕೊತಾರೋ, ಅಥವಾ ನಾನು ಹೋಗದೇ ಇದ್ದರೆ ಅವ್ರು ಏನು ಅನ್ಕೋತಾರೋ, ಎಲ್ಲದಕ್ಕೂ ಅವ್ರೇನು ಅನ್ಕೋತಾರೆ, ಇವ್ರೇನು ಅನ್ಕೋತಾರೆ, ಹಿಂಗಾಗ್ಬಿಟ್ರೆ ಏನು, ಹಂಗಾಗಿ ನೀವೇ ಜಡ್ಜ್ ಮಾಡಿ ಮಾಡೋದ್ರಿಂದನೇ ನಿಮಗೆ ಸ್ಟ್ರೆಸ್ ಜಾಸ್ತಿ ಕ್ರಿಯೇಟ್ ಆಗೋದು. Please don't judge the situation and the people. ನಿಮಗೆ ಹೇಗಿದೆಯೋ ಹಾಗೆ ಈಸಿಯಾಗಿ ಬದುಕೋದನ್ನು ಕಲೀರಿ. Broken ring, broke parting of the ways in either romance or businesses. So broken ರಿಂಗಿಂದ ನನಗೆ ಏನು ಮೆಸೇಜ್ ಸಿಗ್ತಿದೆ ಅಂದರೆ, D Y S D Y S D Y C D Y C ನಾನು ನೋಡುವಾಗ ಅಂದರೆ ಕೆಲವೊಂದು ಚಾನಲಲ್ಲಿ ಅಂದರೆ ಕಿತ್ತೋಗಿರೋ, ಮುರಿದೋಗಿರೋ, ಒಡೆದೋಗಿರೋ ಅಂಥ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಕ್ರಿಯೇಟಿವ್ ಆಗಿ ಹೇಗೆ ಮಾಡೋದು ಅಂತಲೇ ತೋರಿಸ್ತಾರೆ. That is very beautiful. ಹಾಗೆಯೇ ಏನೋ ಒಂದು ನನ್ನ ಲೈಫಲ್ಲಿ ಎಂಗೇಜ್ಮೆಂಟ್ ಬ್ರೋಕನ್ ಆಯಿತು, ಮದುವೆ ಬ್ರೋಕನ್ ಆಯಿತು, ಅಥವಾ ರಿಲೇಷನ್ಶಿಪ್ ಬ್ರೋಕ್ ಆಯಿತು ಅಂದರೆ you you should not stop, you have to run. ನಿಮ್ಮ ಲೈಫ್ ಗೋಸ್ ಆನ್. ಸೊ ಅದನ್ನು ಮತ್ತೆ ಬ್ಯೂಟಿಫುಲ್ಲಾಗಿ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಅದ್ರ ಕಡೆ ಗಮನ ಕೊಡಿ, ಬ್ರೋಕ್ ಆಗಿರೋದ್ರ ಕಡೆಗಲ್ಲ, ಅದನ್ನು ಹೇಗೆ ಬ್ಯೂಟಿಫುಲ್ ಮಾಡೋದು ಅನ್ನೋದ್ರ ಕಡೆ ಗಮನ ಕೊಡೋದು ಇಂಪಾರ್ಟೆಂಟ್ ಇದೆ. Next message, cat favourite, a two faced friend. Maybe ನಿಮ್ಮ ಫ್ರೆಂಡ್ ಸರ್ಕಲಲ್ಲೇ ನಿಮ್ಗೆ ಯಾರೋ ನೆಗೆಟಿವ್ ಕಳಿಸ್ತಾ ಇರೋವಂಥದ್ದಿದೆ, ಅದನ್ನು ಐಡೆಂಟಿಫೈ ಮಾಡಿ ತಿಳ್ಕೊಂಡು ಅವರಿಂದ ದೂರ ಇರೋದು ಉತ್ತಮ. ಅಂದರೆ ನಿಮ್ಮ ಹತ್ರ ಇನ್ನೋಸೆಂಟ್ ಫೇಸ್ ಇಟ್ಕೊಂಡಿದ್ದಾರೆ, ಬಟ್ ನಿಮ್ಮ ಬಗ್ಗೆನೇ ಅವರು ಮೇ ಬಿ ನಿಮ್ಮ ಪಾರ್ಟ್ನರ್ ಹತ್ರ ಅಥವಾ ನಿಮ್ಮ ಮನೆಯವ್ರ ಹತ್ರ ಅಥವಾ ನಿಮ್ಮ ಕಲೀಗ್ಸ್ ಹತ್ರ ನೆಗೆಟಿವ್ನ ಸ್ಪ್ರೆಡ್ ಮಾಡ್ತಿದ್ದಾರೆ. ಬಿ ಕೇರ್ಫುಲ್ ಅಂತ ಹೇಳ್ತೀನಿ. Last message, bull. Don't do not back down from opposition, show strength and forti fortitude. So ಇದೇನು ಹೇಳತ್ತೆ, ಬುಲ್ಲಿಂಗ್ ಮಾಡೋದು ಅಂತಾರೆ ಗೊತ್ತಾ, ಇದನ್ನು ನಾನು ಹೇಳಿದ್ದು. ಕ್ಯಾಟು ಬಂದಿತ್ತು, ಅದಕ್ಕೆ ಬುಲ್ಲಿಂಗ್ ಮಾಡೋದು ಅಂತಲೂ ಅಂತಾರೆ. ಕೆಲವೊಬ್ಬರು ನಿಮ್ಮ ಸರ್ಕಲಲ್ಲೇ ನಿಮ್ಮನ್ನು ಬುಲ್ಲಿಂಗ್ ಮಾಡೋದು ಅಥವಾ ನಿಮ್ಮನ್ನು ಸತಾಯಿಸೋದು ಅಥವಾ ನಿಮ್ಮನ್ನು ಹೀಯಾಳಿಸೋದು ಮಾಡ್ತಿದ್ದಾರೆ. ಇದು ಇಲ್ದಲೇ ನೀವು ಬದುಕಕ್ಕಾಗಲ್ವಾ? ಆಗಲ್ಲ. ಯಾಕಂದರೆ ನಮ್ಮ ಹತ್ರ ಕ್ವಾಲಿಟೀಸ್ ಇದೆ, ನೀವು ಚೆನ್ನಾಗಿ ಕೆಲಸ ಮಾಡ್ತೀರಾ, ನಿಮ್ಮ ಹತ್ರ ಟ್ಯಾಲೆಂಟ್ ಇದೆ, ನೀವು ಮುಂದೆ ಬರ್ತಾ ಇದ್ದೀರಾ, ನಿಮ್ಮ ಲೈಫಲ್ಲಿ ಒಳ್ಳೇದಾಗ್ತಿದೆ ಅಂದರೆ they start doing this. So ಇದು ಎಲ್ಲದನ್ನೂ ಚಾಲೆಂಜಸ್ನ ನೀವು ಫೇಸ್ ಮಾಡ್ತಾ, ಇದನ್ನು ಇಗ್ನೋರ್ ಮಾಡ್ತಾ, ಇಲ್ಲಿ ಹೇಳಿದಾರಲ್ಲ patience, practice, god goddesses prayers, yin and yang energy balance, ಇದನ್ನೆಲ್ಲ ನೀವು ಮಾಡಿದ್ರೆ, ಇಲ್ಲೆಲ್ಲ ನಾನು ಆಲ್ರೆಡಿ ಪಾಯಿಂಟ್ಸ್ನ ಹೇಳಿದ್ದೀನಿ, ಇದ್ರ ಕಡೆ ಗಮನ ಕೊಟ್ಟರೆ you will succeed this financial consistence. ಯಾಕಂದರೆ ಫೈನಾನ್ಸ್ ಆಗಿರ್ಬೋದು, ಲವ್ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು, ಸ್ವಂತ ಜಾಬ್ ಆಗಿರ್ಬೋದು, ಇದನ್ನು ರೀಚ್ ಮಾಡೋಕ್ಕೆ ಸಾಧ್ಯ. ಇದು ನಂಬರ್ ಫೋರ್ ಆಗುತ್ತೆ. One plus three number four ಅಂತ ತೊಗೋಬೋದು, ಅಥವಾ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ತೊಗೋಬಹುದು.
ಈ ಒಂದು ಇಯರಲ್ಲಿ ಇದನ್ನು ನೀವು ಗಮನ ಹರಿಸಿದ್ರೆ ಇದನ್ನು ಈಸಿಯಾಗಿ ರೀಚ್ ಮಾಡ್ಬೋದು. All the best. ಇದು ನಿಮ್ಮ ಏಂಜಲ್ಸ್ ಕಡೆಯಿಂದ ಬಂದಿರೋ ಮೆಸೇಜಸ್. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.